ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ನೀರ ಹಲಸಿನಕಾಯಿ ಹಾಗೂ ಬಟಾಣಿಯನ್ನ ಆಡ್ ಮಾಡಿ ಕೂರ್ಮವನ್ನ ಮಾಡ್ತಿದೀವಿ. ಇದನ್ನ ಹೇಗೆ ಮಾಡ್ಬೋದಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಹಸಿರು ಬಟಾಣಿಯನ್ನ ತಗೊಂಡಿದ್ದೀವಿ. ಹಸಿರು ಬಟಾಣಿಯನ್ನ ನಾವು ಆಲ್ರೆಡಿ ನೀರಲ್ಲಿ ಹಿಂದಿನ ದಿನಾನೇ ನೆನೆಸಿ ಇಟ್ಟಿದ್ವಿ. ನೋಡಿ, ಇದೀಗ ನೆಂದಿದೆ. ಹಾಗೆ ಒಂದು ನೀರ್ ಹಲಸಿನಕಾಯಿಯನ್ನ ತಗೊಂಡಿದೀವಿ. ಇದನ್ನ ಸಿಪ್ಪೆ ತೆಗೆದು ಈ ರೀತಿ ನೀರಲ್ಲಿ ಹಾಕಿ ಇಟ್ಕೊಳ್ಬೇಕಾಗತ್ತೆ. ಸ್ವಲ್ಪ ಒಗರು ಅಂಶ ಇರೋದ್ರಿಂದ ಇದು ತುಂಬಾ ಬೇಗ ಕಪ್ಪಾಗ್ಬಿಡತ್ತೆ. ಅದಕ್ಕಾಗಿ ಇದನ್ನ ನೀರಲ್ಲಿ ಆಡ್ ಮಾಡಿ ಇಟ್ಕೋಬೇಕು, ಪೀಸಸ್ ಗಳಾಗಿ ಮಾಡ್ಕೊಂಡು. ನಂತರ ನಾವಿದಕ್ಕೆ ನೆಕ್ಸ್ಟ್ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆಯನ್ನ ಹಾಕೊಂಡಿದೀವಿ. ಹಾಗೆ 7ರಿಂದ 8 ಒಣಮೆಣಸಿನಕಾಯಿಯನ್ನ ತಗೊಂಡಿದೀವಿ. ಹಾಗೆ 2 ಪೀಸಸ್ ಚಕ್ಕೆಯನ್ನ ಆಡ್ ಮಾಡ್ಕೊಂಡಿದೀವಿ. 3ರಿಂದ 4 ಲವಂಗವನ್ನ ಆಡ್ ಮಾಡ್ಕೊಂಡಿದೀವಿ. ಇದನ್ನ ಎಣ್ಣೆಯಲ್ಲಿ ಈ ರೀತಿ ಚೆನ್ನಾಗಿ ಹುರಿದುಕೊಳ್ಬೇಕಾಗತ್ತೆ. ನಂತರ ಇದಕ್ಕೆ ಕೊತ್ತಂಬರಿಯನ್ನ ಆಡ್ ಮಾಡ್ಕೊಂಡಿದೀವಿ. ಕೊತ್ತಂಬರಿಯನ್ನ ಸ್ವಲ್ಪ ಜಾಸ್ತಿ ಹಾಕೋಬೇಕಾಗತ್ತೆ. 2 ಸ್ಪೂನ್ನಷ್ಟು ಕೊತ್ತಂಬರಿಯನ್ನ ಆಡ್ ಮಾಡ್ಕೊಂಡಿದೀವಿ. ಹಾಗೆ ಸೋಂಪನ್ನ ಆಡ್ ಮಾಡ್ಕೊಂಡಿದೀವಿ. ಸೋಂಪನ್ನ ಆಡ್ ಮಾಡಿ ಇದನ್ನ ಚೆನ್ನಾಗಿ ಹುರಿದುಕೊಳ್ಬೇಕಾಗತ್ತೆ. ಇದು ಕೊಂಕಣಿ ಶೈಲಿಯ ಕೂರ್ಮ. ಕರಾವಳಿ ಕಡೆ ಈ ನೀರ್ ಹಲಸಿನಕಾಯಿ ತುಂಬಾ ಫೇಮಸ್ ಆಗಿರತ್ತೆ ಈ ಟೈಮಲ್ಲಿ. ಹಾಗೆ ಸ್ವಲ್ಪ ಇಂಗನ್ನ ಆಡ್ ಮಾಡ್ಕೊಂಡಿದ್ವಿ. ಅರಿಶಿನವನ್ನು ಕೂಡ ಆಡ್ ಮಾಡ್ಕೊಂಡಿದೀವಿ. ಇದನ್ನ ಈಗ ಆಫ್ ಮಾಡ್ಕೊಳ್ತಿದೀವಿ. ಸ್ವಲ್ಪ ಹುಣಸೆ ಹಣ್ಣನ್ನ ಆಡ್ ಮಾಡ್ಕೊಂಡಿದೀವಿ. ಹಾಗೆ ಮಿಕ್ಸರ್ ಜಾರ್ಗೆ ಇದನ್ನ ಟ್ರಾನ್ಸ್ಫರ್ ಮಾಡ್ಕೊಂಡಿದೀವಿ. ಸ್ವಲ್ಪ ತೆಂಗಿನಕಾಯಿ ತುರಿಯನ್ನ ಆಡ್ ಮಾಡ್ಕೊಂಡಿದೀವಿ. ಒಂದು ಅರ್ಧ ಕಡಿಯಷ್ಟು ತೆಂಗಿನಕಾಯಿ ತುರಿಯನ್ನ ಆಡ್ ಮಾಡ್ಕೊಂಡಿದೀವಿ. ಸ್ವಲ್ಪ ನೀರನ್ನ ಸೇರಿಸಿ ಇದನ್ನ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಈ ನೀರ್ ಹಲಸಿನಕಾಯಿ ಏನಿದೆಯೋ ಅದನ್ನ ಬೇಯೋಕೆ ಇಡ್ಬೇಕು. ಸ್ವಲ್ಪ ಬೇಯೋಕೆ ಸಮಯ ಬೇಕಾಗತ್ತೆ. ಸ್ವಲ್ಪ ನೀರನ್ನ ಹಾಕಿ ಈ ನೀರ್ ಹಲಸಿನಕಾಯಿಯನ್ನ ಬೇಯಿಸ್ಕೊಳ್ತಿದೀವಿ. ಈಗ ನಾವಿದಕ್ಕೆ ಬೇಯಿಸಿರುವಂತಹ ಬಟಾಣಿ, ಹಸಿರು ಬಟಾಣಿಯನ್ನ ಆಡ್ ಮಾಡ್ಕೊಳ್ತಿದೀವಿ. ಹಸಿರು ಬಟಾಣಿ ಬೇಯೋಕೆ ಸ್ವಲ್ಪ ಸಮಯ ಬೇಕಾಗಿರೋದ್ರಿಂದ ನಾವು ಹಸಿರು ಬಟಾಣಿಯನ್ನ ಸಪರೇಟ್ ಆಗಿ ಬೇಯಿಸ್ಕೊಂಡಿದ್ವಿ. ನೀರ್ ಹಲಸಿನಕಾಯಿ ತುಂಬಾ ಬೇಗ ಬೇಯುತ್ತೆ, ಸೊ ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ. ಈಗ ನೀರ್ ಹಲಸಿನಕಾಯಿ ಕೂಡ ತುಂಬಾ ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾವು ಆವಾಗ್ಲೇ ತಯಾರಿಸಿಕೊಂಡಿರುವಂತಹ ಮಸಾಲೆಯನ್ನ ಆಡ್ ಮಾಡ್ಕೋತಿದೀವಿ. ಇದನ್ನ ತುಂಬಾ ತೆಳ್ಳಗೆ ಮಾಡೋಕೆ ಹೋಗ್ಬಾರ್ದು, ಸ್ವಲ್ಪ ಗಟ್ಟಿಯಾಗಿ ಇರ್ಬೇಕು. ಕೂರ್ಮ ಅಲ್ವಾ, ಸ್ವಲ್ಪ ಗಟ್ಟಿಯಾಗಿರ್ಬೇಕು. ಇದನ್ನ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆಡ್ ಮಾಡ್ಕೊಂಡಿದೀವಿ. ಹಾಗೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡಿದೀವಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಇದು ಒಂದು ಕುದಿ ಬಂದ್ರೆ ತಯಾರಾಗಿದೆ ಅಂತ ಅರ್ಥ. ನೋಡಿ, ಈಗ ಕುದೀತಾ ಇದೆ ಇದು. ಈಗ ಒಗ್ಗರಣೆಯನ್ನ ರೆಡಿ ಮಾಡ್ಕೊಳ್ತಿದೀವಿ. ಸ್ವಲ್ಪ ಎಣ್ಣೆನ ಹಾಕೊಂಡಿದೀವಿ, ಹಾಗೆ ಒಣಮೆಣಸಿನಕಾಯಿ, ಸ್ವಲ್ಪ ಕರಿಬೇವನ್ನ ಆಡ್ ಮಾಡ್ಕೊಂಡಿದೀವಿ. ಈಗ ನಾವ್ ಇದಕ್ಕೆ ಸಾಸಿವೆಯನ್ನು ಕೂಡ ಆಡ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಸಾಸಿವೆಯನ್ನ ಆಡ್ ಮಾಡ್ಕೊಂಡಿದೀವಿ. ಹಾಗೆ ಚಿಟಿಕೆಯಷ್ಟು ಇಂಗನ್ನ ಆಡ್ ಮಾಡ್ಕೊಂಡಿದೀವಿ. ಈ ಒಗ್ಗರಣೆಯನ್ನ ನಾವು ಕೂರ್ಮಾಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಕೂರ್ಮಾಗೆ ಟ್ರಾನ್ಸ್ಫರ್ ಮಾಡಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದೀವಿ. ಟೇಸ್ಟಿಯಾದ ನೀರ್ ಹಲಸಿನಕಾಯಿ ಕೂರ್ಮಾ ರೆಡಿ ಆಗಿದೆ. ಕರಾವಳಿ ಕಡೆ ನೀರ್ ಹಲಸಿನಕಾಯಿ ತುಂಬಾ ವಿಶೇಷವಾಗಿ ಬೆಳೀತಾರೆ ಈ ಟೈಮಲ್ಲಿ. ನೀವು ಕೂಡ ಈ ರೆಸಿಪಿಯನ್ನ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮ್ಗೆ ಕಮೆಂಟ್ ಸೆಕ್ಷನ್ ನಲ್ಲಿ ತಿಳಿಸಿ. ಹಾಗೆ ಒಳ್ಳೆ ಒಳ್ಳೆ ರೆಸಿಪೀಸ್ ನಮ್ಮ ಚಾನೆಲ್ ನಲ್ಲಿ ಅವೈಲೇಬಲ್ ಇದೆ, ಅದನ್ನು ಕೂಡ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನೀವು ಹೊಸದಾಗಿ ನಮ್ಮ ಚಾನೆಲ್ ನ ವಿಸಿಟ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Once again, thanks for watching.